ಇನ್ನ ಎಷ್ಟು ರೂಪಾಯಿ ಗೊತ್ತಾ? 2600 ರೂಪಾಯಿ ಕೊರೆ ಡ್ರಮ್ ತೆಗ್ದೀವಿ.
ಅಣ್ಣ, ಹಸು ಒಂಟಿನ ಹಸು ಇದು?
ಹಾಂ, ಒಂಟಿ.
ಓರಿ ಕಣ ಕಾಣುತ್ತೆ ದೂರಕ್ಕೆ. ಎಷ್ಟಲ್ಲು?
ಆರ ಎಂಟಲ್ಲು.
ಹಾಂ ಹಾಂ. ವ್ಯಾಪಾರ?
ವ್ಯಾಪಾರ 75.
ಯಾಕೆ ಜೋಡಿ ಏನಾಯ್ತು ಜೋಡಿದು?
ಜೋಡಿ ಕೊಟ್ಬಿಟ್ಟಿದ್ರಿ.
ಕೊಟ್ಬಿಟ್ರಾ? ಚೆನ್ನಾಗಿದೆ.
80,000.
ಹಾಂ,
ಹನ್ನೆರಡು.
ನಿಮ್ಮ ಹೆಸರು, ಊರು?
ಮೇಲೂರು ಕೃಷ್ಣವಾಡ.
ಹಾಂ, ಮೇಲೂರು ಕೃಷ್ಣ.
ಬಿಡ ಹಿಂಗೆ ಹೋದೆ. ಎಷ್ಟು ಉರ್ತಿರ್ತೀರಿ ದುಡ್ಡ? ಹಾಂ ಬಾಬಾ, ಮಧ್ಯಕ್ಕೆ ಬಾ, ಮಧ್ಯಕ್ಕೆ ಮಧ್ಯಕ್ಕೆ ಬಾ, ಮಧ್ಯಕ್ಕೆ ಹಸ್ಕೋದು, ಮಧ್ಯಕ್ಕೆ
ಅವನ ಗುಳ್ಕೆ ಅವನ ಗುಳ್ಕೆ ಕಂಡನು.
ಮಧ್ಯಕ್ಕೆ ನಿಂತ್ಕೊ, ಮಧ್ಯಕ್ಕೆ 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 ನಿಂತ್ಕೊ.
ಹಾಂ, ನಿಂತ್ಕೋ, ಮಧ್ಯೆ ನಿಂತ್ಕೋ. ಹಾಂ,
ಹಂಗೆ.
ಓರಿ ಕಣ್ಣ ಕಾಣ್ತವೆ. ಹಾಂ, ಹಸುಗಳು ಅಷ್ಟು ಚೆನ್ನಾಗಿ ಇಟ್ಕೊಂಡಿದ್ದೀರ ನೋಡಿ. ಎಷ್ಟಲ್ಲು?
ಎಂಟಲು.
ಎಂಟಲ್ಲು. ವ್ಯಾಪಾರ ಏನು ಹೇಳ್ತೀರಾ?
1.5.
1.5. ಅಲ್ಲಿಂದ ನೋಡಿದ್ರೆ ಓರಿ ಅಂದ್ಕೊಂಡೆ ನಾನು, ಹಂಗಿದಾವೆ. ಏನ ನಿನಗೇನು ಮಾಡೋದಲ್ಲ?
ಹಾಂ, ಏನು ಮಾಡಲ್ಲ.
ಹಾಂ, ಹೌದಾ?
ಅವನೇ ಹೊಡ್ಕೊಂಡೈತಾನೆ, ಅವನೇ ಹೊಡ್ಕೋತಾನೆ. ಅವರೇ ಒಳ್ಳೇದು.
ಅವನೇ ಹೊಡ್ಕೊಂಡು ಹೋಗ್ಬಿಡ್ತಾನೆ.
ಕಾಲ್ಗೆ
ಹಾಂ
ಹಿಡ್ಕೊ, ಏ ಭುಜ ಭುಜ ಹಿಡ್ಕೊ, ನಾನಿಲ್ವಾ?
ಹಾಂ, ನೋಡ್ದೆ, ಏನು ಮಾಡಲ್ಲ.
ಹಿಡ್ಕೊ ಅಂದೆ.
ಹಾಂ.
ಸುಮ್ಮನೆ ನಿಂತ್ಕೋ.
ಹಿಡ್ಕೊ ಭುಜ, ನಾನಿಲ್ಲ ಇಲ್ವಾ? ನೆಗಾಡು ನೆಗಾಡ, ಅವ್ರು ನೋಡ್ದೆ, ನೆಗಾಡ ನೆಗಾಡ.
<laughs> ಯಾವೂರವ್ರು ನೀವು?
ನಮ್ಮದು ಬಾರಸಂತೆ ದೊಡ್ಡಹಳ್ಳಿ.
ದೊಡ್ಡಹಳ್ಳಿಯಿಂದನಾ?
ಹಾಂ, ನಾವು ಎಲ್ಲ ಒಂದು 9 ಜೊತೆ ಇದ್ದೋ, ಒಂದು 3 ಜೊತೆ ಕೊಟ್ಟಿದ್ದೀನಿ, 6 ಜೊತೆ.
ಹಾಂ, ಎಷ್ಟಿದಾವೆ ಎಲ್ಲ ಅದ ನಿಮ್ಮ ದಾವಣಿಲಿ? ಪರವಾಗಿಲ್ಲ, ವ್ಯಾಪಾರ ಚೆನ್ನಾಗಿ ನಡೀತಿದೆಯಲ್ಲ?
ಈ ವರ್ಷ ಸ್ವಲ್ಪ ಡೌನು.
ಡೌನು, ಬಟ್ ಜಾತ್ರೆ ಚೆನ್ನಾಗಿ ಸೇರಿದೆ.
ಹಾಂ ಹಾಂ, ಜನ ಸೇರೈತೆ.
ಹಾಂ ಹಾಂ. ಇವಾಗ ಕರಿಗೆ ಎಷ್ಟು ಹೇಳ್ತೀರಿ ಅವಕ್ಕೆ?
ಇವಕ್ಕೆ 82 ಹೇಳ್ತೀನಿ.
ಎಷ್ಟು ತಿಂಗಳು ಕರು ಅವು?
ಇವೇನೊಂದು 9 ತಿಂಗಳು ಕರುಗಳು.
ಹೌದಾ?
ಹಾಂ
ಓಕೆ. ಎಲ್ಲ ಇದಾವೆ ಒಳ್ಳೊಳ್ಳೆ ಕರುಗಳು ಇದಾವೆ ನಿಮ್ಮ ಹತ್ರ?
ಹಾಂ, ನಾವೆಲ್ಲ ಒಳ್ಳೆ ಸೆಲೆಕ್ಷನ್ ತರೋದು, ಎಲ್ಲ ಜಾತ್ರೆಯಿಂದನೂ ಸೆಲೆಕ್ಷನ್ ತರೋದು.
ಅದೇ ಅದೇ. ಯಾವ ಜಾತ್ರೆ ಹೋಗ್ತೀರಾ?
ನಾವು ಗುಟ್ಟೆ, ಕೆಂಗಲ್ಲು, ಬಸವನಗುಡಿ ಎಲ್ಲ ಎಲ್ಲಿ ನಡೀತೀವಿ ಎಲ್ಲ ಎಲ್ಲ ತಗೋತೀವಿ.
ಹಾಂ, ಎಲ್ಲ ಕಡೆ ಹೋಗ್ತಾ ಇರ್ತೀರಾ?
ಹಾಂ,
ಹಾಂ ಹಾಂ. ತಮ್ಮ ಹೆಸರು, ಮೊಬೈಲ್ ನಂಬರ್ ಒಂದ್ಸರಿ.
ನನ್ನ ಹೆಸರು ಮಧುಕುಮಾರ್ ಅಂತ, ಬಾರಸಂತೆ. Mobile number 9844566359.
ಹೌದು. ಅಣ್ಣ, ಯಾವೂರವು ಇವು? ಸಾಲಿಗ್ರಾಮದವು. ಹಾಂ, ಚುಂಚನಕಟ್ಟೆ ಬಂದಿರಲ್ವ ನೀವು? ಹಾಂ, ಬಾಣ ಇದೆ, ಎಬ್ಸಿ ಬಾಣ ಇದು. ಹೇಳಮ್ಮ ಹೇಳಮ್ಮ ಒಂದು ನಿಮಿಷ. ಭಾರಿ ಇದಾವಣ್ಣ, ಚೆನ್ನಾಗಿ ಸಾಕಿದ್ದೀರಾ, ಚೆನ್ನಾಗಿ ಸಾಕಿದ್ದೀರಾ.
ಹಾಂ,
ಹಾಂ, Indian cow, Indian cow ಅಂತ. ಅಣ್ಣ, ಏನು ವ್ಯಾಪಾರ?
2.20.
2.20 ಹೇಳ್ತೀರಾ? ಚೆನ್ನಾಗಿದ್ದಾವೆ. ನಿಮ್ಮದು ಮೊಬೈಲ್ ನಂಬರ್ ಸರಿ ಬೇಡ, ಇಲ್ಲಿ ಬನ್ನಿ.
88 65 43 36 55.
ಹಾಂ, ನಿಮ್ಮ ಹೆಸರು?
ರಂಗಪ್ಪ.
ರಂಗಪ್ಪ. ಇವು ನಿಮ್ಮವೇನಾ?
ಹಾಂ, ನಮ್ಮವೇ.
ಇವೆಷ್ಟು?
1.5.
1.5. ಸಾಲಿಗ್ರಾಮದಲ್ಲಿ ಭಾಳ ಚೆನ್ನಾಗಿ ಸಾಕ್ತೀರಾ ನೀವು ಹಸುಗಳು ಎತ್ತುಗಳು ಎಲ್ಲ.
ಹಾಂ
ಊರ ಮನೆ ಮನೆ ಇದಾವೆ ಅನ್ಸುತ್ತಲ್ಲ ದನಗಳು?
ಹಾಂ, ಅವೇ ಸುಮಾರು ಜೊತೆ.
ಹಾಂ,
ಅವೇ ಒಂದು 3 ಜೊತೆ ಮೇಲೆ.
ಹೌದೌದು.
ನಿಮ್ಮ ಹೆಸರು ಹೇಳಿ?
ಸರ್ ಆಕಾಶ್ ಅಂತ.
ಆಕಾಶ್ ಅವರೇ, ಊರು?
ಕೆಲ್ಲೂರು,
ಕೆಲ್ಲೂರು. ಸ್ವಲ್ಪ ಬಿಸಿಲು ಬೀಳಲಿ ಮುಖದ ಮೇಲೆ, ಹಂಗೆ ಬನ್ನಿ.
ರಾವಂದೂರು ಹೋಬಳಿ, ಮೈಸೂರು ಜಿಲ್ಲೆ.
ಓಕೆ. ಎಷ್ಟು ಅಲ್ಲಿ ಹಾಕಿದಾವ?
ಅಲ್ಲಾಗಿಲ್ಲ ಸರ್ ಇನ್ನೂ.
ಹೌದಾ? ವ್ಯಾಪಾರ?
ಇವಾಗ ಜಾತ್ರೆ ತೊಗೊಂಡು ಹೇಮಗಿರಿ ಜಾತ್ರೆಲಿ.
ಓ, ಇಲ್ಲಿ ತೊಗೊಂಡ್ರಾ?
ಹಾಂ, ಇವು 92,000.
ಎಷ್ಟಾದವು? ಹಾಂ ಹಾಂ ಹಾಂ. ಕರುಗಳು ಚೆನ್ನಾಗಿದ್ದಾವೆ. ಇನ್ನೊಂದು ವರ್ಷ 2 ವರ್ಷ ನೀವು ಮಾಡ್ಕೋಬೋದು, ಏನಾದ್ರು ಕೆಲಸ ಮಾಡ್ಕೊಂಡು ಆಮೇಲೆ ಮಾರ್ಕೋಬೋದು.
ಹಾಂ, ನಾವು ವರ್ಷ ವರ್ಷ ಬರ್ತೀವಿ ಹೇಮಗಿರಿ ಜಾತ್ರೆ.
ಇಲ್ಲಿ ವರ್ಷ ವರ್ಷ ಬರ್ತೀರಾ?
ಹಾಂ, ವರ್ಷ ವರ್ಷ ಬರ್ತೀವಿ ಸರ್.
ಹಾಂ ಹಾಂ ಹಾಂ. ನಮ್ಮ Indian cow ಚಾನಲ್ ನೋಡ್ತಾ ಇರ್ತೀರಾ?
ಹಾಂ, ನೋಡ್ತೀವಿ ಸರ್, ಸಬ್ಸ್ಕ್ರೈಬರು.
ಹಾಂ, ಎಷ್ಟು ವರ್ಷದಿಂದ ನೋಡ್ತಿದ್ದೀರಾ?
ಸರ್ ನಾನು 2 ವರ್ಷ ಆಯಿತು ಮೊಬೈಲ್ ತೊಗೊಂಡು, 2 ವರ್ಷದಿಂದ ನೋಡ್ತಿದ್ದೀನಿ.
ಹೌದಾ? okay Okay okay.
Hallikar lover.
ಹಾಂ, ತಮ್ಮದು ಮೊಬೈಲ್ ನಂಬರ್ ಹೇಳಿ.
744471416959.
YouTube channel ನೀವು?
ಹೌದೌದು. ನಿಮ್ಮ ಅಣ್ಣ ಎಲ್ಲ ಯಾವೂರು?
ನಮ್ಮದು ಚೋಕ್ನಳ್ಳಿ, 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 ಬೂಕನಕೆರೆ ಪಕ್ಕ.
ಚಿನ್ಕುರ್ಳಿಯಾ? ಚೋಕ್ನಳ್ಳಿ ಅಂತನಾ? ಎಲ್ಲ ಹಾಕಿದಾವ ಇವು?
ಇವೆಲ್ಲ ಇಲ್ಲ, ಎಲ್ಲ ಓರಿ.
ಕಟ್ಸ್ಕೊಳ ಹೋರಿಗಳ? ಏನು ಹೇಳ್ತೀರಾ ವ್ಯಾಪಾರ?
ಇವಕ್ಕೆ 80,000.
ಹಾಂ, 80,000. ಎಲ್ಲ ಕರುಗಳಿದಾವಲ್ಲ?
ಹಾಂ, ಇವೆಲ್ಲ ಕರುಗಳು.
ನೀವು ಎಷ್ಟು ಹೇಳಿದ್ರಣ್ಣ?
1.30 ಅಂತ.
ಒಂದು ಮೂವತ್ತು. ಯಾವ ಊರವರು?
ಚಿನ್ಕುಳ್ಳಿ ಪಕ್ಕ ರಾಗಿ ಮುದ್ನಳ್ಳಿ.
ರಾಗಿ ಮುದ್ದನಹಳ್ಳಿ. ಹಾಂ, ಇಲ್ಲಿ ಹತ್ರ ಇದ್ದಾರೆ. ನಿಮ್ಮ ಇದು ಬೇಬಿ ಹತ್ರ, ಬೇಬಿ ಹತ್ರ ಅಲ್ಲ ನಿಮ್ಮದು?
ಹಾಂ, ಬೇಬಿ ಬೇಬಿ.
ಹಾಂ, ಅದು ಶಿವರಾತ್ರಿಗೆ ಅಲ್ವಾ?
ಹಾಂ, ಶಿವರಾತ್ರಿ ಹಬ್ಬದಿಂದ ಸ್ಟಾರ್ಟು.
ಅದು ಜ್ವರ ಸ್ಟಾರ್ಟ್ ಆಗುತ್ತೆ. ಹಾಂ ಹಾಂ ಹಾಂ. ಇವೆರಡು ನಿಮ್ಮೂರು ಜಾತ್ರೆಗಳು.
ಹೌದು, ಅಕ್ಕಪಕ್ಕ.
ಹಾಂ, ಚೆನ್ನಾಗಿ ಸೇರಿದೆಯಲ್ಲ ಈ ವರ್ಷ? ಹಾಂ, ಹೇಮಗಿರಿ ಒಳ್ಳೆ ಜಾತ್ರೆ ಸೇರಿದೆ ಸರಿ.
ಹಾಂ, ಚೆನ್ನಾಗಿ ಸೇರಿದೆ. ದನಗಳು ಒಂದು ಸ್ವಲ್ಪ ಇಷ್ಟು ವರ್ಷ ಜಾಸ್ತಿ ಕಟ್ತಿದ್ದೋ, ಈ ವರ್ಷ ಕಮ್ಮಿ ಆದರೂ ಒಳ್ಳೆ ದನ ಬಂದವೆ.
ಹಾಂ, ಒಳ್ಳೆ ದನ ಬಂದವೆ. ಅದೇ ಅದೇ. ಹಾಂ, ನಿಮ್ಮ ಹೆಸರು ಮತ್ತು ಮೊಬೈಲ್ ನಂಬರ್?
ನಮ್ಮ ಹೆಸರು ದಿನೇಶ್ ಅಂದ್ಬಿಟ್ಟು. 9845626254.
ಓಕೆ.
ಯಾವೂರವು? ಇಲ್ಲಿ ಹತ್ರನಾ? ಏನು ಹೇಳ್ತೀರಿ ವ್ಯಾಪಾರ?
75 ಹೇಳ್ತಾರೆ.
72? ಓಕೆ. ಈ ಕಡೆ ಈ ಕಡೆ.
ಸರಕ್ಕೆಲ್ಲ
ನಾವು ಬರ್ಬೇಕು ಜೊತೆಲಿ.
ಅಲ್ಲ, ಇನ್ನು ಸ್ವಲ್ಪ ಈ ಕಡೆ. ಹಾಂ, ಬಿಸಿಲು ಈ ಕಡೆಯಿಂದ ಇದೆ.
ಊರ ಹೆಸರು ಎಲ್ಲ ಕೊಡ್ತಾರೆ, ಅವರೇ ಕೇಳ್ತಾರೆ. ಸುಮ್ಮನೆ ನೀವೇನು ಹೇಳ್ಬಿಡಿ.
ತಗೋಣ, ಒಡ್ಸ್ಕೊಳ್ಳೋ ತಗೋಣ, ಫೋಟೋ
ಮತ್ತೆ ಎತ್ತಂಗ್ ಇಟ್ಕೊಳ್ಳೋ ರಾಕೇಶು.
ಅಣ್ಣ, ನಿಮ್ಮ ಹೆಸರು ಹೇಳಿ?
ನನ್ನ ಹೆಸರು ಕುಮಾರ ಅಂತ.
ಕುಮಾರಣ್ಣವ್ರು. ಯಾವೂರು?
ಹಿರಿಸವೆ,
ಹಿರಿಸೇವೆಯವರಾ? ಹಾಂ
ಊರ ಹೆಸರು ಅಂತಿನಲ್ಲಿಗೆ.
ಬೊಮ್ಮೇನಹಳ್ಳಿ, ಹಾಸನ ಜಿಲ್ಲೆ, ಚಂದ್ರಾಪಟ್ಟಣ ತಾಲೂಕು, ಹಿರಿಸವೆ ಹೋಬಳಿ.
ಹಾಂ ಹಾಂ ಹಾಂ. ಮೊನ್ನೆ ಬುಕ್ ಆಯ್ತಲ್ಲ ನಿಮ್ಮೂರ ಹತ್ರ?
ಹಾಂ, ಆಯ್ತು, ನಮ್ಮ ಪಕ್ಕ.
ಹಾಂ, ಬಂದಿದ್ವಿ ಅಲ್ಲೇ ನಾವು. ಚೆನ್ನಾಗಿದ್ದಾವೆ ಕರುಗಳು.
ಚೆನ್ನಾಗಿದೆ ಕಣ.
ಎಷ್ಟು ತಿಂಗಳು ಕರುಗಳು?
ಇವು 12 ತಿಂಗಳು ಕರು, ಒಂದು ವರ್ಷ ಆಗಿದೆ.
ಒಂದು ವರ್ಷ ಆಗಿದೆ. ಹಾಂ, ನಿಮ್ಮ ಮನೇಲಿ ಹುಡ್ದವ ತಂದವ?
ಇಲ್ಲ, ನಾವು ತಂದವು.
ಹೌದಾ? ಯಾವ ಜಾತ್ರೆ ಬರ್ತಾ ಇರ್ತೀರಾ?
ನಾವೆಲ್ಲ ಜಾಗ ಆಲ್ರೌಂಡ್ ಎಲ್ಲ ಬರ್ತಾವೆ.
ಹೌದಾ? ಎಲ್ಲ ಜಾತ್ರೆ ಹೋಗ್ತಾ ಇರ್ತೀರಾ? ಹಾಂ ಹಾಂ. ಇದು ವ್ಯಾಪಾರ?
ಇದು ನಾವು 1.60 ಹೇಳ್ತಾ ಇದ್ದೀವಿ.
1.60 ಹೇಳ್ತಿದ್ದೀರಾ. ಚೆನ್ನಾಗಿದ್ದಾವೆ, ಚೆನ್ನಾಗಿ ಸಾಕಿದ್ದೀರಾ. ಯಾಕೆ ಈ ವರ್ಷ ಜಾತ್ರೆ ಚೆನ್ನಾಗಿ ಸೇರಿದೆಯಾ?
ಚೆನ್ನಾಗಿ ಸರಿ ಸರ್, ಚೆನ್ನಾಗಿದೆ, ಚೆನ್ನಾಗಿದೆ, ಚೆನ್ನಾಗಿದೆ.
ಹಾಂ, ಹೆಂಗೆ ಚೆನ್ನಾಗಿದೆ, ಒಳ್ಳೊಳ್ಳೆ ಎತ್ತುಗಳು ರಾಸುಗಳು ಬಂದಿದ್ದಾವೆ. ಹಾಂ, ತಮ್ಮದು ಮೊಬೈಲ್ ನಂಬರ್ ಸರಿ?
ರಾತ್ರಿ ಬಂದಿದೆ. 9740208583.
ನೀವೆಲ್ಲ ಯಾವೂರವರು?
ನಾವಣ್ಣ ಇಲ್ಲೇ ಕೇರ್ಪೇಟೆ ತಾಲೂಕು, ಸೀಳ್ನೂರು ಹೋಬಳಿ, ಚಟ್ರಹಳ್ಳಿ.
ಹಾಂ ಹಾಂ ಹಾಂ. ಎಲ್ಲ ಖುಷಿಯಿಂದ ಇದ್ದಾರೆ ರೈತರು.
ಎಲ್ಲ ಖುಷಿಯಿಂದ ಇದೆ.
ಹಾಂ, ಒಳ್ಳೆ ಜಾತ್ರೆ. ಯಾಕಂದರೆ 2-3 ವರ್ಷ ಸ್ವಲ್ಪ ಸಮಸ್ಯೆ ಇತ್ತಲ್ಲ, ಈ ವರ್ಷ ಏನು ತೊಂದರೆ ಇಲ್ಲ.
ಹೌದೌದು, ಗಂಟು ಕಾಯಿಲೆ ಇತ್ತು ಎತ್ತುಗಳಿಗೆ ಅಂತ ಹೇಳಿ.
ಹೌದೌದು. ಹಾಂ,
ನೀವು ಕೇಳೋಣ, ನಾನು ಹೇಳ್ತೀನಿ ಏನ್ ಜಾತ್ರೆ ಬಗ್ಗೆ ಅಂತ.
ಹೇಮಗಿರಿ ಜಾತ್ರೆ ಭಾಳ ಹೆಸರುವಾಸಿ ಇದು.
ಹೆಸರುವಾಸಿ, ಆದಿ ಪುರಾಣದಿಂದ ನಡ್ಕೊ ಬಂದಿದೆ ಸರ್ ಇದು.
ಹಾಂ,
ಒಳ್ಳೊಳ್ಳೆ ಎತ್ತು ಸೇರ್ತದೆ. ಇಡೀ ಜಾತ್ರೆಗೆಲ್ಲ ದೊಡ್ಡ ಜಾತ್ರೆ ಇದೆಯಾ. ಇಲ್ಲಿಂದ ಹಿಡಿದು ಹೆಚ್ಚು ಕಮ್ಮಿ ಒಂದ 4-5 ಕಿಲೋಮೀಟರ್ ಸರೌಂಡಿಂಗು ಪೂರ್ತಿಯ ಐತೆ.
ಹೌದೌದು, ಭಾಳ. ಹಾಂ,
ಆಮೇಲೆ ಹಳೆ ಕಾಲದಿಂದ ಅವಾಗ್ಲಿಂದ ಫೇಮಸ್ಸು.
ಎಲ್ಲ ಒಳ್ಳೆ ಹಳ್ಳಿಕಾರ ತಳಿ ಸಿಗುತ್ತೆ.
ಹಳ್ಳಿಕಾರು ಒಳ್ಳೊಳ್ಳೆ ಎತ್ತು ಸೇರ್ತವೆ. ಈ ಬಾರೆ ಮನೆ ಅಂತೂ ಕೇಳಂಗಿಲ್ಲ, ಜಾಸ್ತಿನೇ ಸೇರ್ತವೆ ಚೆನ್ನಾಗಿರೋ ಎತ್ಗಳು.
ಹಾಂ, ಅದೇ ಅದೇ. ಶೋಕಿ ಎತ್ತುಗಳು ಎಷ್ಟು ಲಕ್ಷದವರೆಗೂ ಇರ್ತವೆ?
ಸರ್ ತಗೊಂಡಾಗೆಲ್ಲ 5ರಿಂದ 6-7 ಲಕ್ಷ ಗಂಟ್ಲೆ ಇರ್ತವೆ.
5.5 ಲಕ್ಷ, 5.5 ಲಕ್ಷ ಎತ್ತು ಇದೆ. 5.5 ಲಕ್ಷಕ್ಕೆ ಒಂದು ಜೊತೆ ವ್ಯಾಪಾರ ಅದು.
ಹೌದಾ?
ಇವಾಗ ವ್ಯಾಪಾರ ಅದು 5.5 ಲಕ್ಷಕ್ಕೆ.
ಹಾಂ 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 ಹಾಂ.
ಸರಿ, ಮಾತಾಡ.